ಕ್ರಿಸ್ತನಲ್ಲಿ ನಾವು ಯಾರು, ನಾವು ಕ್ರಿಸ್ತನಲ್ಲಿ ಏನಾಗಿದ್ದೀವಿ ಎಂಬುವಂತ ಅಂಶವನ್ನ ಕ್ಲುಪ್ತವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಇಲ್ಲಿ ನೋಡಿ, ಕೊರಿಂತಿ ಒಂದನೇ ಕೊರಿಂತಿ ಮೂರನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ವಾಕ್ಯವು ಹೇಳುತ್ತದೆ, ನಾವು ದೇವರ ಆಲಯವಾಗಿದ್ದೀವಿ. ನಾವು ದೇವರ ಆಲಯವಾಗಿದ್ದೀವಿ. ಯಾಕಂತಂದ್ರೆ ದೇವರು ನಮ್ಮಲ್ಲಿ ನಿವಾಸ ಮಾಡುವಾತನಾಗಿದ್ದಾನೆ. ಯಾಕಂತಂದ್ರೆ ದೇವರು ನಮ್ಮೊಳಗೆ ಪವಿತ್ರವಾದಂತ ಸ್ಥಾನವಾಗಿ ನಮ್ಮನ್ನ ದೇವರು ಗುರುತಿಸ್ತಾ ಇದ್ದಾರೆ. ಇಲ್ಲಿ ಆತನ ಸೂಚಿಸ್ತಾ ಇದ್ದಾನೆ, ನಮ್ಮನ್ನ ಹೋಲಿಸ್ತಾ ಇದ್ದಾನೆ. ಯಾವುದಕ್ಕೆ? ಪವಿತ್ರವಾದಂತ ದೇವರ ಆಲಯಕ್ಕೆ ಹಾಗೂ ಆತನ ಪ್ರಸನ್ನತೆ ಬಂದು ನಿವಾಸ ಮಾಡುವಂತ ಸ್ಥಳಕ್ಕೆ ನಮ್ಮನ್ನ ದೇವರು ಹೋಲಿಸ್ತಾ ಇದ್ದಾರೆ ಸ್ನೇಹಿತರೆ. ನಮ್ಮ ದೇಹವು ಪವಿತ್ರ ಆತ್ಮನಿಗೆ ಗರ್ಭಗುಡಿಯಾಗಿದೆ. ಪವಿತ್ರ ಆತ್ಮನು ಪವಿತ್ರವಾಗಿರುವ ಹಾಗೆ ನಮ್ಮ ಒಂದು ಹೃದಯ ಕೂಡ ಏನಾಗಿರ್ಬೇಕು? ಪವಿತ್ರವಾಗಿರ್ಬೇಕು. ಕ್ರಿಸ್ತನಲ್ಲಿ ನಾವು ದೇವರಾದುಕೊಂಡ ಜನಾಂಗವು, ರಾಜ ವಂಶಸ್ಥರು, ಯಾಜಕ ವರ್ಗದವರು ಆಗಿದ್ದೀವಿ ಸ್ನೇಹಿತರೆ. ಮೀಸಲಾದ ಜನರು ಹಾಗೂ ದೇವರ ಸ್ವಕೀಯ ಪ್ರಜೆಗಳಾಗಿದ್ದೀವಿ. ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ದೇವರು ಆದುಕೊಂಡಂತ ಜನಾಂಗವಾಗಿದ್ದೀವಿ ಸ್ನೇಹಿತರೆ. ನಾವು ಆತನ ಮೇಲೆ ನಂಬಿಕೆ ಇಡುವಂತ ನಾವು ಆತನ ಸ್ವಕೀಯ ಪ್ರಜೆಗಳಾಗಿದ್ದೀವಿ ಸ್ನೇಹಿತರೆ. ಇಸ್ರಾಯೇಲ್ಯರನ್ನ ದೇವರು ಯಾವ ರೀತಿ ನನ್ನ ಜನರು ಎಂಬುದಾಗಿ ಹೇಳಿದರೋ ಅದೇ ರೀತಿ ಆತನು ಆರಿಸಿಕೊಂಡ ಜನರು ನಾವು. ಆತನು ಇಷ್ಟಪಟ್ಟಂತ ಜನರು, ಆತನ ಮೇಲೆ ನಂಬಿಕೆ ಇಟ್ಟಂತ ಆತನ ಸ್ವಕೀಯ ಪ್ರಜೆಗಳಾಗಿದ್ದೀವಿ ಸ್ನೇಹಿತರೆ. ನಾವು ಕ್ರಿಸ್ತನಲ್ಲಿ ನಾವು ಪ್ರತ್ಯೇಕಿಸಲ್ಪಟ್ಟವರು. ಪಾಪವನ್ನು ಮುಟ್ಟದ ಹಾಗೆ, ಪಾಪವನ್ನು ಮಾಡದ ಹಾಗೆ ಪರಿಶುದ್ಧರಾಗಿ ಜೀವಿಸುವುದಕ್ಕೆ ನಾವು ಕತ್ತಲೆಯಿಂದ ಬೆಳಕಿಗೆ ನಾವು ಏನು ಮಾಡಿದಂತವರು? ಪ್ರತ್ಯೇಕಿಸಲ್ಪಟ್ಟಂತ. ಕ್ರಿಸ್ತನಲ್ಲಿ ನಾವು ಆತನ ಕುಮಾರ ಕುಮಾರ್ತೆಯರಾಗಿದ್ದೀವಿ ಸ್ನೇಹಿತರೆ. ಆತನ ಮಕ್ಕಳಾಗಿದ್ದೀವಿ. ನಾವು ಕ್ರಿಸ್ತನಲ್ಲಿ ಏನಾಗಿದ್ದೀವಿ ಅಂತಂದ್ರೆ ನಾವು ಆತನ ಮಕ್ಕಳಾಗಿದ್ದೀವಿ. ಆತನು ನಮಗೆ ತಂದೆಯಾಗಿದ್ದಾನೆ ಹಾಗೂ ಮಕ್ಕಳು ಎಂಬ ಅಧಿಕಾರವನ್ನ ದೇವರು ನಮಗೆ ಕೊಟ್ಟಿದ್ದಾರೆ. ಈಗ ಹೇಳಿ, ನಾವು ಕ್ರಿಸ್ತನಲ್ಲಿ ಯಾರಾಗಿದ್ದೀವಿ ಅಂದ್ರೆ ಆತನ ಮಕ್ಕಳಾಗಿದ್ದೀವಿ ಸ್ನೇಹಿತರೆ. ನಾವು ಆತನ ಸ್ವಂತ ಸ್ವತ್ತುಗಳಾಗಿದ್ದೀವಿ ಹಾಗೂ ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆತನು ಮೌಲ್ಯವನ್ನ ಸಲ್ಲಿಸಿ ನಮ್ಮನ್ನ ಕೊಂಡುಕೊಂಡಿದ್ದಾರೆ. ನಾವು ಬಹಳ ಅಮೂಲ್ಯರು ಕ್ರಿಸ್ತನಲ್ಲಿ. ಈಗ ಹೇಳಿ, ನಾವು ಕ್ರಿಸ್ತನಲ್ಲಿ ಏನಾಗಿದ್ದೀವಿ? ನಾವು ಯಾಕೆ ಸೈತಾನನಿಗೆ ಹೆದರಬೇಕು? ನಾವು ಯಾಕೆ ಸೈತಾನನಿಗೆ ಗುಲಾಮರಾಗಿ ನಾವು ಜೀವಿಸಬೇಕು ಸ್ನೇಹಿತ? ಅಂಧಕಾರ ಶಕ್ತಿಗಳನ್ನ ನೋಡಿ ನಾವು ಯಾಕೆ ಭಯ ಪಡಬೇಕು? ಒಂದು ನೆನಪಿಟ್ಕೊಳ್ಳಿ, ನೀವು ನಾವು ಸಾಮಾನ್ಯದವರಲ್ಲ, ನಾವು ದೇವರ ಮಕ್ಕಳು. ಹಲ್ಲೆಲೂಯಾ. ದೇವರ ಮಕ್ಕಳು, ದೇವರು ನಮಗೆ ತಂದೆಯಾಗಿದ್ದಾರೆ ಸ್ನೇಹಿತರೆ. ಆದ್ದರಿಂದ ಧೈರ್ಯವಾಗಿ ಬದುಕಿ, ಕೆಟ್ಟದ್ದನ್ನ ಎದುರಿಸಿ, ಅಂಧಕಾರ ಶಕ್ತಿಗಳನ್ನ ತುಳಿದು ನಾವು ದೇವರ ಮಕ್ಕಳಾಗಿ ಜೀವಿಸಬೇಕು.